ಅದು ನೀರು ಡೈರೆಕ್ಟ್ ಹೊರಗಡೆ ಹೋಗ್ತಿದೆ ಅಲ್ಲ?
ಹೌದು.
ಎಸ್, ನಮಸ್ಕಾರ. ನಾನು ಸಡನ್ ಆಗಿ ಲೈವಿಗೆ ಬಂದೆ ಇವತ್ತು. ಬರಬೇಕಾದಂತ ಬಹಳ ಅನಿವಾರ್ಯವಾದ ಸಂದರ್ಭ ಬಂದ ಕಾರಣಕ್ಕೆ ಬಂದೆ. ನೀವು ಈಗ ನೋಡಿರುವಂತದ್ದು ಅಲ್ವಾ, ಇಲ್ಲಿ ನೋಡ್ತಿರುವಂತದ್ದು ಇದು ಸ್ವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್, ಇದು STP plant. ಇದು kundapura ದ ಸರ್ಕಾರಿ ಆಸ್ಪತ್ರೆಯ ಒಂದು STP plant. ಆದ್ರೆ ನೋಡಿ ಇಲ್ಲಿ ಹೇಗಿದೆ ನೋಡಿ, ಕಾಣಿಸ್ತಾ ಇದೆಯಲ್ಲ, ಖಾಲಿ ಇದೆಯಲ್ಲ, ಇಲ್ಲಿ ಏನು ವರ್ಕ್ ಆಗ್ತಾ ಇಲ್ಲ ಅಂತ ಇದರ ಅರ್ಥ. ಒಂದು ಸರ್ಕಾರಿ ವ್ಯವಸ್ಥೆಯಲ್ಲಿ ನಮಗೆ ಲೋಕೇಶ್ ಅಂಕದಕಟ್ಟೆ ಅವರು ನಮ್ಮ ಜೊತೆ ಇದ್ದಾರೆ, ನಮ್ಮ ಶರತ್ ಮತ್ತೆ ನಿಖಿಲ್ ಇದ್ದಾರೆ ಇಲ್ಲಿ. ಸರ್ಕಾರಿ ಆಸ್ಪತ್ರೆಯ ಕರ್ತವ್ಯ ಅಥವಾ ಅದು ಪ್ರಜ್ಞೆ ಏನು ಅಂತ ಹೇಳಿದ್ರೆ, ಒಂದು ಸುಸ್ಥಿತಿಯಲ್ಲಿ ಒಂದು ಆರೋಗ್ಯದ ವ್ಯವಸ್ಥೆಯಲ್ಲಿ ಇಡೀ ಸಮಾಜವನ್ನ ಸುಸ್ಥಿರವಾಗಿ ಕಾಪಾಡಿಕೊಂಡು ಹೋಗುವಂಥದ್ದು. ನಮ್ಮ ಏನು ಡೆಂಗ್ಯೂ ಪೇಷಂಟ್ ಇದ್ದಾರೆ, ಮಲೇರಿಯಾ ಪೇಷಂಟ್ ಇದ್ದಾರೆ, ಯಾವುದೇ ಪೇಷಂಟ್ಗಳಿರ್ಬೋದು, ಅವರ ಎಲ್ಲ ಮಲಮೂತ್ರಗಳು ಈ ಡ್ರೈನ್ ನಲ್ಲಿ ಹೋಗ್ತದೆ. ಇದು ಎಲ್ಲಿ ಹೋಗ್ತದೆ? ಇದು ಹೋಗ್ಬೇಕಾದದ್ದು ವ್ಯವಸ್ಥಿತವಾಗಿ STP ಪ್ಲಾಂಟ್ಗೆ ಹೋಗಿ ಅದು ಹೊರಗಡೆ ಹೋಗ್ಬೇಕು. ಅಥವಾ ಇಲ್ಲಿ ನೋಡಿ, ಇದನ್ನೆಲ್ಲ ನೋಡಿ, ಇಲ್ಲಿ ಎಷ್ಟು ಗಲೀಜಾಗಿ ಸರ್ಕಾರಿ ಗವರ್ಮೆಂಟ್ ಹಾಸ್ಪಿಟಲ್ kundapura ದಲ್ಲಿ ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಇದನ್ನೆಲ್ಲ ನಾವು ಇದ್ರ ಬಗ್ಗೆ ನಾನು ಕ್ಲಿಯರ್ ಆಗಿ ಮಾತಾಡ್ತೀನಿ. ಫಸ್ಟ್ ನೀವು ಒಂದ್ಸಲ ಈ ದೃಶ್ಯಗಳನ್ನು ನೋಡಿ. ಇದೆಲ್ಲ ಈ ಡ್ರೈನೇಜ್ ಅಲ್ಲಿ ಎಲ್ಲ ಗಲೀಜು ಬರ್ತದೆ. kundapura ದ ಈ ಸರ್ಕಾರಿ ಆಸ್ಪತ್ರೆಯ ಆಜುಬಾಜು ಸುತ್ತಮುತ್ತ ಇರುವಂತಹ ಪರಿಸರದ ಯಾವುದೇ ಇದನ್ನ ಬಾವಿಯ ನೀರನ್ನ ತೆಗೆದು ಪರಿಶೀಲನೆಗೆ ಒಳಪಡಿಸಿದ್ರೆ ಅದು ಕುಡಿಯಲಿಕ್ಕೆ ಯೋಗ್ಯವಲ್ಲದಂತ ನೀರು ಅಂತ ಹೇಳಿ ಲ್ಯಾಬ್ ರಿಪೋರ್ಟ್ ಬರ್ತಾ ಇದೆ. ನಿಖಿಲ್ ಇದನ್ನ ಹಿಡ್ಕೊಂತ ನಾನು ಎಕ್ಸ್ಪ್ಲೈನ್ ಮಾಡ್ತೇನೆ. ಬನ್ನಿ ಲೋಕೇಶ್. ಈಗ ನಮ್ಮ ಜೊತೆ ಲೋಕೇಶ್ ಅಂಕದಕಟ್ಟೆ, ನಾವೆಲ್ಲ ಇಲ್ಲಿ ಬಂದಿದ್ದೇವೆ. ನಮ್ಗೆ ಯಾರ ಮೇಲೂ ಕೂಡ ದುರುದ್ದೇಶ ಇಲ್ಲ. ಇದನ್ನೊಂದು ಯಾಕೆ ನಾವು ವೈರಲ್ ಮಾಡಬೇಕು ಅಂತ ಹೊರಟಿದೀವಿ ಅಂತ ಹೇಳಿದ್ರೆ, ಈಗಾಗಲೇ ನಮ್ಮ ಸ್ಥಳೀಯ ವಿಜಯ karnataka ಪತ್ರಿಕೆಯ ಪ್ರಜ್ಞಾವಂತ ವರದಿಗಾರರಂತ ಜಾನ್ ಡಿಸೋಜ ಅವರು ಇಲ್ಲಿಗೆ ಬಂದು ಈ ಅವ್ಯವಸ್ಥೆಯನ್ನೆಲ್ಲ ಗಮನಿಸಿ ಒಂದು ಸವಿಸ್ತಾರವಾದಂತ ವರದಿಯನ್ನ ಮಾಡಿದ್ರು. ನಮ್ಮ ಆಸ್ಪತ್ರೆಗೆ ಸಂಬಂಧಪಟ್ಟಂತ ಅಧಿಕಾರಿ ರಾಬರ್ಟ್ ಅಂತ ಹೇಳಿದ ಆ ಮನುಷ್ಯನ ಬಗ್ಗೆ ನಾನು ಇವತ್ತು ಮಾತಾಡಬೇಕು. ಒಂದು ಜನಸಾಮಾನ್ಯರಿಗೆ ಎಲ್ರಿಗೂ ತಿಳಿದ ನಂತರವೂ ಕೂಡ ಒಂದು ಪತ್ರಿಕೆ ಅದರ ಬಗ್ಗೆ ಒಂದು ವಿಸ್ತೃತವಾದಂತ ವರದಿಯನ್ನ ಮಾಡಿದ ಮೇಲೂ ಕೂಡ ಆ ಮನುಷ್ಯ ಇವತ್ತಿನ ತನಕವೂ ಕೂಡ ಇದರ ಬಗ್ಗೆ ಒಂದು ಚೂರು ಕಾಳಜಿಯಿಂದ ವರ್ತಿಸ್ತಾ ಇಲ್ಲ. ಇದೊಂದು ದೌರ್ಭಾಗ್ಯ ಅಂತ ನಮ್ಗೆ ಅನಿಸ್ತಾ ಇದೆ. ನೋಡಿ, ಇಲ್ಲಿ ಇದನ್ನೆಲ್ಲ ನೋಡಿದ್ರೆ ಜನರಿಗೆ, ಬಹುಶಃ ಕುಂದಾಪುರದ ಜನರಿಗೆ ಇದು ಗೊತ್ತಿಲ್ಲ. STP plant ಮೇಂಟೆನೆನ್ಸಿಗೆ ಅಂತ ಫಂಡ್ ಬರ್ತದೆ. ಆ ಫಂಡ್ ಎಲ್ಲ ಎಲ್ಲಿಗೆ ಹೋಗುತ್ತೆ? ಆ ಮೇಂಟೆನೆನ್ಸ್ ಚಾರ್ಜ್ ಎಲ್ಲಿಗೆ ಹೋಗುತ್ತೆ? ರಾಬರ್ಟ್ ಅವರ ಮನೆಗೆ ಹೋಗುತ್ತಾ? ರಾಬರ್ಟ್ ಅವರು ಇದಕ್ಕೆ ಉತ್ತರ ಕೊಡ್ಬೇಕಲ್ವಾ? ಸಂಬಂಧಪಟ್ಟಂತ ಜನಪ್ರತಿನಿಧಿಗಳ ಗಮನಕ್ಕೂ ಕೂಡ ಇದು ಬಂದಿದೆ. ಕುಂದಾಪುರದ ಸರ್ಕಾರಿ ಆಸ್ಪತ್ರೆ ಎನ್ನುವಂಥದ್ದು ಇವತ್ತು ರೋಗ ರುಜಿನಗಳನ್ನ ನಿರ್ಮಾಣ ಮಾಡಿ ಇಡೀ ನಾಗರಿಕ ವ್ಯವಸ್ಥೆಯನ್ನ ಕುಲಗೆಡಿಸುವಂತಹ ಕೆಲಸವನ್ನ ಮಾಡ್ತಾ ಇದೆ. ಇಲ್ಲಿ ನೋಡಿ, ಈ ಡ್ರೈನೇಜ್ ಅಲ್ಲಿ ಈ ನೀರೆಲ್ಲ ಹೋಗಿ ಇದು ಆ ಕಡೆ ಇರುವಂತ ಊರಿಗೆಲ್ಲ ಕರೆಕ್ಟ್. ಲೋಕೇಣ, ಇದೆಲ್ಲಿ ಯಾವ ಊರು ಇದ್ರ ಹಿಂದೆ ಬರೋದು?
ಹೌದು, ಇಲ್ಲಿಂದ ಸೀದಾ ಸಂಗಮ್ ಸೈಡ್ಗೆಲ್ಲ ಹೋಗ್ತದೆ.
ಸಂಗಮ್ ಸೈಡ್ ಅಲ್ಲಿ, ಅಲ್ಲೆಲ್ಲ ಕಡೆ ರೋಡ್ ಮೇಲೆ ಚರಂಡಿಯಲ್ಲಿ ಹೋಗ್ತದೆ ಇದು. ಇದಕ್ಕೊಂದು ಅರ್ಥ ಇಲ್ವಾ? ಮತ್ತೆ ನಾನು ರಾಬರ್ಟ್ ಅವ್ರ ಬಗ್ಗೆ ನನಗೆ ವೈಯಕ್ತಿಕವಾಗಿ ದ್ವೇಷ ಇಲ್ಲ. ಆ ಮನುಷ್ಯ ನೋಡಿ, ಈ kundapura ಅಂತ ಹೇಳಿದ್ರೆ ನಾವು ಎಲ್ಲ ಶಾಂತಿ ಸೌಹಾರ್ದಯುತವಾಗಿ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಎಲ್ಲ ಬದುಕುವಂತ ವ್ಯವಸ್ಥೆ ಇದೆ. ಇಲ್ಲಿ ಒಂದು ದೇವಸ್ಥಾನದಲ್ಲಿ ಒಂದು ನಂದಿಕೇಶ್ವರ ದೇವಸ್ಥಾನ ಅಂತ ಹೇಳಿ ಮಾಡಿದ್ರು. ಇಲ್ಲಿನ ಸಿಬ್ಬಂದಿಗಳಿಗೆ ಅವ್ರು ತಾಕೀತು ಮಾಡ್ತಾರಂತೆ, ನೀವು ದೇವಸ್ಥಾನಕ್ಕೆ ಹೋಗಬಾರ್ದು ಎನ್ನುವ ರೀತಿ. ಮತ್ತೆ ಒಂಥರ ಒಂದು ದುಂಡಾವರ್ತನೆಯನ್ನ ಮಾಡುವಂಥದ್ದು, ಪೇಷಂಟ್ಗಳ ಜೊತೆಗಾಗ್ಲಿ ಇಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರುವಂತ ವೈದ್ಯರ ಜೊತೆಗಾಗ್ಲಿ ಒಂದು ಸ್ನೇಹ ಭಾವದಲ್ಲಿ ಅವರು ಕೆಲಸ ಮಾಡ್ತಾ ಇಲ್ಲ. ಮತ್ತೆ ಕುಂದಾಪುರ ಸರ್ಕಾರಿ ಆಸ್ಪತ್ರೆಯ ಈ ಏನು ದುರ್ವಿಧಿ ಅಂತ ಹೇಳ್ಬೇಕಾ, ದೌರ್ಭಾಗ್ಯ ಅಂತ ಹೇಳ್ಬೇಕಾ, ಅವ್ಯವಸ್ಥೆ ಅಂತ ಹೇಳ್ಬೇಕಾ, ಇದೆಲ್ಲದಕ್ಕೂ ಕೂಡ ರಾಬರ್ಟ್ ಅವರೇ ನೇರವಾದ ಹೊಣೆಯನ್ನು ಹೊರಬೇಕಾಗ್ತದೆ. ನಮ್ಮ ಎಲ್ಲರ ಏನು ನಾವು ಜನಸೇವಾ ಟ್ರಸ್ಟ್ ಮತ್ತೆ ಎಲ್ಲ ಸಮಾನ ಮನಸ್ಕ ಸಂಘ ಸಂಸ್ಥೆಗಳ ಒಕ್ಕೊರಳ ಬೇಡಿಕೆ ಏನು ಅಂತ ಹೇಳಿದ್ರೆ, ಆ ರಾಬರ್ಟ್ ಅನ್ನ ಇಲ್ಲಿಂದ ಎತ್ತಂಗಡಿ ಮಾಡಬೇಕು. ರಾಬರ್ಟ್ ಅನ್ನ ಇಲ್ಲಿಂದ ಎಲ್ಲಿಗಾದ್ರೂ ಕಳಿಸ್ಕೊಡಿ, ಯಾವ್ದೋ ಒಂದು ಕೇಸ್ ವರ್ಕರ ಕೆಲಸ ಮಾಡ್ಲಿ. ಎಲ್ಲ ಸರ್ಕಾರ ಇವರಿಗೆ ಇಲ್ಲಿ ನಾವು ಜನಪ್ರತಿನಿಧಿಗಳನ್ನು ಅಥವಾ ಸರ್ಕಾರವನ್ನು ನಾವು ಖಂಡಿಸೋದಿಲ್ಲ. ಯಾಕಂತ ಹೇಳಿದ್ರೆ ಎಲ್ಲಾ ಫಂಡು ಬರ್ತದೆ ಇಲ್ಲಿ, ಅದಕ್ಕೆ ಸಂಬಂಧಪಟ್ಟಂತ ಎಲ್ಲಾ ನಿಧಿಗಳನ್ನ ಬಳಸಿಕೊಂಡು ಕೂಡ ಅದನ್ನೇ ಇವರು ಗುಳುಂ ಮಾಡಿ ಈ ತರ ಅವ್ಯವಸ್ಥೆಯನ್ನು ಮಾಡಿದ್ದಾರೆ. ನೀವು ಅಕ್ಕಪಕ್ಕದ ಊರಿನ ಬಾವಿಗಳಿಗೆ, ಇಲ್ಲಿ ಹಾಸ್ಪಿಟಲ್ ಅಲ್ಲಿ ಎಂತೆಂತ ಪೇಷಂಟ್ಗಳು ಬರ್ತಾರೆ, ಡೆಂಗ್ಯೂ ಇರ್ತದೆ, ಜಾಂಡಿಸ್ ಇರ್ತದೆ, ಮಲೇರಿಯಾ ಇರ್ತದೆ, ಎಲ್ಲಾ ಪೇಷಂಟ್ಗಳ ಮಲಮೂತ್ರಗಳು ಈ ಚರಂಡಿಯ ಮೂಲಕ ಹೋಗುದು. ಈ ನೀರು ಅಲ್ಲೆಲ್ಲ ಊರು ತುಂಬಾ ಹೋಗ್ತದೆ. STP plants ಇಲ್ವಾ ಕೇಳಿದ್ರೆ STP plants ಇದೆ, ಅದನ್ನು ಯೂಸ್ ಮಾಡ್ಕೊಳ್ತಾ ಇಲ್ಲ. ಇದನ್ನ ನಾವು ಪ್ರಶ್ನೆ ಮಾಡ್ತಿದ್ದೀವಿ ಮತ್ತೆ ಧಿಕ್ಕಾರದ ಧ್ವನಿಯಲ್ಲಿ ರಾಬರ್ಟಿಗೆ ಧಿಕ್ಕಾರವನ್ನ ಹೇಳ್ತಾ ಇದ್ದೀವಿ. ಇದು ಮುಂದಿನ ದಿನದಲ್ಲಿ ಸರಿ ಆಗದೆ ಇದ್ರೆ ಇಡೀ ನಾಗರಿಕ ಸಮಾಜವನ್ನ ಮುಂದಿರಿಸಿಕೊಂಡು ನಮ್ಮ ಲೋಕೇಶ್ ಅಂಕದಕಟ್ಟಿಯವರು, ನಾವೆಲ್ಲರೂ ಸೇರಿ ಇದ್ರ ವಿರುದ್ಧ ಹೋರಾಟವನ್ನ ಮಾಡಲೇಬೇಕಾದಂತ ಪಕ್ಷ ಭೇದ ನೀತಿಯನ್ನ ಬಿಟ್ಟು ಇಲ್ಲೆಲ್ಲರೂ ಕೂಡ ಇದಕ್ಕೆ ಜವಾಬ್ದಾರರು. ಇಲ್ಲಿ ನಾಳೆ ಆಗುವಂತ ಏನು ಅನಾಹುತಗಳಿಗೆ ನಾವೆಲ್ಲರೂ ಕೂಡ ಪ್ರಜ್ಞಾವಂತರಾಗಿ ನಾವು ಇದಕ್ಕೆ ಪ್ರಶ್ನೆಯನ್ನ ಮಾಡಬೇಕಾಗ್ತದೆ. ನಿಮ್ಮ ಗಮನಕ್ಕೆ ಇದನ್ನ ನಾವು ಇವತ್ತು ಸೋಷಿಯಲ್ ಮೀಡಿಯಾದ ಮೂಲಕ ತಂದಿದ್ದೇವೆ. ಮತ್ತೆ ಹೋರಾಟಕ್ಕೆ ಕರೆಯನ್ನ ಕೊಡ್ತೇವೆ. ನೀವೆಲ್ಲರೂ ನಮ್ಮ ಜೊತೆಗೆ ಇರಬೇಕು ಅಂತ ಹೇಳ್ತಾ ಎಲ್ಲರಿಗೂ ಕೂಡ ನಮಸ್ಕಾರ. ಲೋಕೇಶ್ ಏನಾದ್ರು ಮಾತಾಡ್ತಿದ್ರೆ ಹೇಳಿ.
ಇವತ್ತು
ಇವತ್ತು ರಾಬರ್ಟ್ ಊರಲ್ಲಿಲ್ಲ, ಡ್ಯೂಟಿಯಲ್ಲಿಲ್ಲ. ಬಟ್ ಯಾರಿಗೂ ಚಾರ್ಜ್ ಕೊಡಲಿಲ್ಲ.
ಓಕೆ,
ಇಲ್ಲಿಗ ಅಕಸ್ಮಾತ್ ಏನಾದ್ರು ಅನಾಹುತ ಆದ್ರೆ.
ನಿಖಿಲ್ ಇಲ್ಲಿ ಬನ್ನಿ. ನೋಡಿ, ಲೋಕೇಶ್ ಅವರು ಹೇಳ್ತಾ ಇದ್ದಾರೆ, ಯಾಕಂದ್ರೆ ಈ ಭಾಗದ ಒಂದು ಜನಪ್ರತಿನಿಧಿಯಾಗಿ ಹತ್ತಾರು ಸಮಸ್ಯೆಗಳ ಕಾರಣಕ್ಕೆ ಇಲ್ಲಿನ ಆಸ್ಪತ್ರೆಗೆ ಬಂದು ರಾಬರ್ಟ್ ಅವ್ರನ್ನ ಸಂಪರ್ಕ ಮಾಡುವ ಕೆಲಸವನ್ನು ಇವರು ಮಾಡ್ತಾರೆ ಕೆಲವು ಸಂದರ್ಭದಲ್ಲಿ. ಇವತ್ತು ಬೇರೆ ಯಾವುದೋ ಊರಿಗೆ ಟ್ರೈನಿಂಗ್ ಹೋಗಿದ್ದಾರೆ ರಾಬರ್ಟ್. ಇಲ್ಲಿನ ಮೆಡಿಕಲ್ ಸೂಪರಿಂಟೆಂಡೆಂಟ್ AMO ಆಗಿದ್ದಾರೆ, Administrator ಆಗಿದ್ದಾರೆ.
AM.
ಅವರು ಯಾರಿಗೂ ಕೂಡ ಜವಾಬ್ದಾರಿಯನ್ನ ಹಂಚಿಕೆ ಮಾಡದೆ, ಚಾರ್ಜಿಂಗ್ ಕೊಡದೆ ಅವರು ಸೀದಾ ಅವರ ಏನು ಟ್ರೈನಿಂಗ್ ಹೋಗಿದ್ದಾರೆ. ಈ ತರ ಎಲ್ಲ ಅವ್ಯವಸ್ಥೆಯ ಆಗರವನ್ನ ಆಗಿಸಿದಂತ ರಾಬರ್ಟ್ ಈ ಆಸ್ಪತ್ರೆಯಲ್ಲಿ, ಯಾಕಂದ್ರೆ ಸರ್ಕಾರವಾಗ್ಲಿ ನಮ್ಮ ದಾನಿಗಳಾದಂತ ಜಿ ಶಂಕರ್ ಆಗ್ಲಿ ಬಹಳ ವ್ಯವಸ್ಥಿತವಾಗಿ ಒಂದು ಕಟ್ಟಡವನ್ನ ಕಟ್ಟಿಕೊಟ್ಟಿದ್ದಾರೆ. ಆದ್ರೆ ಒಂದು ಚೂರು ಕ್ಲೀನ್ ಮೇಂಟೆನೆನ್ಸ್ ಇಲ್ಲ, ಗಬ್ಬು ನಾರ್ತಾ ಇದೆ ಈ ಸರ್ಕಾರಿ ಆಸ್ಪತ್ರೆ. ಅಷ್ಟು ಕೆಟ್ಟ ಕೊಳಕಾದಂತ ವ್ಯವಸ್ಥೆ. ಸರ್ಕಾರಿ ಆಸ್ಪತ್ರೆ ಅಂತ ಹೇಳಿದ್ರೆ ಜನ ಮೂಗು ಮುರಿಯುವಂತ, ಬಡವರಿಗೆ ಎಲ್ಲಿದೆ ಸ್ವಾಮಿ? ದುಡ್ಡಿದ್ದವನಾದ್ರೆ ಬೇರೆ ಬೇರೆ ಆಸ್ಪತ್ರೆಗೆ ಮಣಿಪಾಲಕ್ಕೂ ಇನ್ನೊಂದಕ್ಕೂ ಹೋಗ್ತಾರೆ. ನಮ್ಮ ಜಿಲ್ಲೆಯ ದೌರ್ಭಾಗ್ಯಕ್ಕೆ ಒಂದು ಜಿಲ್ಲಾ ಮೆಡಿಕಲ್ ಕಾಲೇಜ್ ಸಹ ಇಲ್ಲ ನಮಗೆ ಸರ್ಕಾರದಿಂದ. ಇರೋ ಒಂದು ಆಸ್ಪತ್ರೆಗೆ ಬೇಕಾದಷ್ಟು ಕಟ್ಟಡಗಳು, ವ್ಯವಸ್ಥೆ, ವೈದ್ಯಾಧಿಕಾರಿಗಳು ಎಲ್ಲರೂ ಇದ್ರು ಕೂಡ ಈ ತರ ಅವ್ಯವಸ್ಥೆಯ ಆಗರವನ್ನ ಇವರು ಆಗಿಸಿಕೊಂಡಿದ್ದಾರೆ. ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ತುಕೊಳ್ಳಿ. ಮಾನ್ಯ ಗುಂಡೂರಾವ್ ಸರ್ಗೆ ನಾವು ಈ ಮೂಲಕ ವಿನಂತಿಯನ್ನ ಮಾಡ್ಕೊಳ್ತೇವೆ, ಇಂತಹ ಒಬ್ಬ ನಿರ್ಲಕ್ಷ್ಯವನ್ನ ಹೊಂದಿರುವಂತಹ ಅಧಿಕಾರಿಯನ್ನ ನಮ್ಮ ಊರಿಗೆ ದಯವಿಟ್ಟು ಕೊಡಬೇಡಿ ಅಂತೇಳಿ ಕೈ ಮುಗಿದು ಕೇಳ್ತೇವೆ. ಆ ಮನುಷ್ಯನನ್ನ ಇಲ್ಲಿಂದ ಎಲ್ಲಿಗಾದ್ರೂ ಕಳಿಸ್ಕೊಡಿ. ನಮಗೆ ನಮ್ಮ ನಾಗರಿಕರ ಆರೋಗ್ಯ ಬಹಳ ಅನಿವಾರ್ಯ, ಅದು ಬಹಳ ಮುಖ್ಯವಾದಂತಹ ಪ್ರಶ್ನೆ ಅಂತ ಹೇಳ್ತಾ ಮತ್ತೊಂದ್ಸಲ ನಾವು ಬರ್ತೇವೆ. ಇದನ್ನ ಸರಿ ಮಾಡುವ ತನಕ ನಾವು ಇದರಿಂದ ಹೆಜ್ಜೆಯನ್ನ ಹಿಂದೆ ಸರಿಸುವುದಿಲ್ಲ ಎನ್ನುವ ಮಾತನ್ನು ಹೇಳ್ತಾ ಎಲ್ರಿಗೂ ಕೂಡ ನಮಸ್ಕಾರ.